ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡೋಣ, ಒಂಚೂರು ಜಾಗ ಬಿಟ್ಬಿಡಿ ಸಾಕು.
ಗಾಡಿ ಮುಂದೆ ಬಾ ಒಂಚೂರು. ಅಣ್ಣ, ಎಲ್ಲ ರೈಟ್ ಹ್ಯಾಂಡ್ ಸೈಡ್ಗೆ ಹೋಗೋಣ. ಜೊತೆ ಒಂಚೂರು ಮುಂದೆ ನಿನ್ ಗಾಡಿ ಇಲ್ಲೇ ಹಾಕ್ಬಾ, ಜಾಗ ಐತೆ.
ನೆಲಮಂಗಲ ಕಾಂಗ್ರೆಸ್ ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಇಂದು ಧರ್ಮಸ್ಥಳ ಚಲೋ 500 ಕಾರುಗಳಲ್ಲಿ ಹೊರಟ ಕಾರ್ಯಕರ್ತರು. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೆಯುತ್ತಿದೆ ಎಂದು ಆರೋಪಿಸಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಇಂದು ಧರ್ಮಸ್ಥಳ ಚಲೋ ರ್ಯಾಲಿ ನೆಲಮಂಗಲದಿಂದ ಶ್ರೀ ಕ್ಷೇತ್ರಕ್ಕೆ ಹೊರಟಿದೆ. ಸುಮಾರು 500ಕ್ಕೂ ಹೆಚ್ಚು ವಾಹನಗಳಿಂದ ಯಾತ್ರೆ ಆರಂಭ ಮಾಡಲಾಗಿದ್ದು, ನೆಲಮಂಗಲ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಮಂಜುನಾಥ ಸ್ವಾಮಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಕೆ ಮಾಡಿ ಯಾತ್ರೆ ಆರಂಭ ಮಾಡಲಾಯಿತು. ಈ ಬಗ್ಗೆ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಸಹಿಸೋದಿಲ್ಲ. ನಾವು ಧರ್ಮಯಾತ್ರೆ ಮಾಡ್ತಿದ್ದೇವೆ. ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನ ಪಡೆದು ಧರ್ಮಸ್ಥಳದ ಜೊತೆ ಹಾಗೂ ವೀರೇಂದ್ರ ಹೆಗ್ಗಡೆಯವರ ನೆಲಮಂಗಲ ಜನತೆ ವೀರೇಂದ್ರ ಹೆಗ್ಗಡೆಯವರ ಜೊತೆ ನೆಲಮಂಗಲ ಜನತೆ ಇದೆ ಎನ್ನುವುದನ್ನ ತೋರಿಸ್ತೇವೆ. ಎಸ್ಐಟಿ ತನಿಖೆ ಮಾಡಲಿ, ಅದಕ್ಕೇನು ಸಮಸ್ಯೆ ಇಲ್ಲ. ಆದರೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಸಹಿಸೋದಿಲ್ಲ. ನಮ್ಮ ಧರ್ಮದ ಮೇಲೆ ಎಷ್ಟೋ ಅಪಪ್ರಚಾರಗಳು ಮೊದಲಿನಿಂದಲೂ ಆಗಿದೆ. ಆದರೆ ನಮ್ಮ ಧರ್ಮ ಅದಕ್ಕೆಲ್ಲ ಜಗ್ಗಿಲ್ಲ. ಈಗಾಗಲೇ ಅಲ್ಲಿ ಆಗುತ್ತಿರುವ ಬೆಳವಣಿಗೆ ಬಗ್ಗೆ ಗೊತ್ತು. ಇದರ ಹಿಂದೆ ನಡೆಯುತ್ತಿರುವ ಷಡ್ಯಂತ್ರದ ಬಗ್ಗೆ ಗೊತ್ತಾಗಬೇಕು. ನಾವು ಧರ್ಮಸ್ಥಳದ ಜೊತೆಗೆ ಹೆಗ್ಗಡೆಯವರ ಬೆಂಬಲಕ್ಕೆ ನೆಲಮಂಗಲ ಜನತೆ ಸಿದ್ಧರಿದ್ದೇವೆ ಎಂದು ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದ್ದಾರೆ.
ತಾವು ಧರ್ಮಸ್ಥಳ ಚಲೋವನ್ನು ಮಾಡ್ತಾ ಇರುವಂಥದ್ದು, ಅಲ್ಲಿದ್ದಂಥ ಅಪಪ್ರಚಾರವನ್ನು ಹೋಗಲಾಡಿಸ್ಕೊಂಡಿದ್ದೀರಿ ಹೇಳಿ.
ನಾನು ಕಳೆದ ಭಾನುವಾರ ಮಂಜುನಾಥ ಸ್ವಾಮಿಯ ಬಗ್ಗೆ, ಮಂಜುನಾಥ ಸ್ವಾಮಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ, ಹುನ್ನಾರ, ಷಡ್ಯಂತ್ರ ನಡೀತಾ ಇತ್ತು, ಅದನ್ನು ಖಂಡಿಸಿ, ಅದನ್ನು ವಿರೋಧಿಸಿ ನಮ್ಮ ಕ್ಷೇತ್ರದ ಸಾರ್ವಜನಿಕರು, ನನ್ನ ಪಕ್ಷದ ಮುಖಂಡರು, ನಾನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಇರತಕ್ಕಂಥ ಭಕ್ತಿ ಮತ್ತು ಆ ಧರ್ಮಸ್ಥಳದ ಕ್ಷೇತ್ರಕ್ಕೆ ಇರತಕ್ಕಂಥ ಶಕ್ತಿಗೆ ಅಪಚಾರ ಎಸ್ಕೋರ್ನ ವಿರೋಧಿಸಿ ಮತ್ತು ಅವ್ರಿಗೆ ಎಚ್ಚರಿಕೆ ಕೊಡಲಿಕ್ಕೆ ರ್ಯಾಲಿ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ರ್ಯಾಲಿನ ಈಗ ಶುಭಗಳಿಗೆ ಶುಭ ಮುಹೂರ್ತದಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕಂಬಾಳು ಮಠ, ನಮ್ಮ ಬಂಡೆ ಮಠ, ಜಗಣಯ್ಯನ ಮಠ, ತ್ಯಾಮಗೊಂಡ್ಲು ಮಠದ ಸ್ವಾಮೀಜಿಗಳ ಇನ್ನೂ ಇಬ್ಬರು ಮೂವರು ಸ್ವಾಮೀಜಿಗಳು ಬರಬೇಕಾಗಿತ್ತು, ಅವರು ಹೊರಗಡೆ ಇರೋದ್ರಿಂದ ಬರೋಕ್ಕಾಗಿಲ್ಲ. ಈ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಅವರ ಒಂದು ಶುಭ ಹಾರೈಕೆಯಿಂದ, ಆಶೀರ್ವಾದದಿಂದ ಇವತ್ತು ರ್ಯಾಲಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಸರ್, ಎಲ್ಲೋ ಒಂದು ಕಡೆ ಅಪಪ್ರಚಾರಕ್ಕೆ ಇವತ್ತು ತೆರೆ ಆಗ್ತಾ ಇದೆ. ಮತ್ತೆ ಅನಾಮಿಕ ಏನಿದ್ದ ಆತ ಕೂಡ ಬಂಧನ ಆಗಿರುವಂಥದ್ದು.
ಹೌದು, ಈಗ ಏನು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ನಮ್ಮ ಸರ್ಕಾರದ ವಿರುದ್ಧ, ಪಕ್ಷದ ವಿರುದ್ಧ ಬಂದಂಥ ಸಂದರ್ಭದಲ್ಲಿ ನೀವು ಎಲ್ಲ ಗಮನಿಸಿದ್ದೀರಾ. ನಮ್ಮ ಪಕ್ಷ, ನಮ್ಮ ಸರ್ಕಾರ ಯಾವತ್ತೂ ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ, ಅಪಕೀರ್ತಿ ತರ್ತಕ್ಕಂಥರ ವಿರುದ್ಧವಾಗಿ ಕ್ರಮ ಕೈಗೊಂಡಿರ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸ್ತಾ ಇರ್ತಕ್ಕಂಥದ್ದು, ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಸರ್ಕಾರ ಧರ್ಮಸ್ಥಳವನ್ನು ಉಳಿಸ್ತಕ್ಕಂಥ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಿಯನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷದ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ಎಲ್ಲ ಒಂದ್ ಕಡೆ SIT ಅನ್ನ ರಚನೆ ಮಾಡಿ ಸರ್ಕಾರ ಎಲ್ಲ ಒಂದ್ ಕಡೆ ಇದಾಯಿತು ಅನ್ನೋ ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಟೀಕೆಯನ್ನ ಮಾಡ್ತಾ ಇದ್ದಾರೆ.
SITಯನ್ನ ನಾವು ರಚನೆ ಮಾಡಿದ್ದೆ, ಸರ್ಕಾರ ರಚನೆ ಮಾಡಿದ್ದೆ. ಧರ್ಮಸ್ಥಳದ ಬಗ್ಗೆ ಏನು ಅನುಮಾನಗಳಿವೆ, ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ, ಇವನ್ನೆಲ್ಲವೂ ಸತ್ಯವನ್ನ ಹೊರತೆಗೆದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೇನೆ ಇವತ್ತು ನಮ್ಮ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು.
ಸರ್, ಈಗಾಗಲೇ ಅಪಪ್ರಚಾರ ಮಾಡ್ತಕ್ಕಂಥವ್ರ ವಿರುದ್ಧ ಅಂದ್ರೆ ಅವ್ರನ್ನ ಬಂಧನ ಮಾಡುವಂತ ಕೆಲಸವನ್ನು ಕೂಡ ಸರ್ಕಾರ ಏನು ಗೈಡ್ಲೈನ್ಸ್ ಕೊಟ್ಟಿದೆ.
ಹೌದು, ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದಕ್ಕೆ ಸಂಬಂಧಪಟ್ಟಂತ ರೀತಿಯ ಎಲ್ಲ ರೀತಿಯ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡವ್ರೆ, ಅದನ್ನೆಲ್ಲ ತಾವೆಲ್ಲ ನೋಡಿದ್ದೀರಾ. ರಾಜ್ಯದ ಜನ ನೋಡವ್ರೆ. ರಾಜ್ಯದ ಜನ ಧರ್ಮಸ್ಥಳದ ಭಕ್ತಿ ಭಾವನೆಗೆ ಎಷ್ಟು ಋಣಿಯಾಗಿದ್ದಾರೆ ಅಂತಕ್ಕಂಥದ್ದು ವಿಚಾರದಲ್ಲಿ ನಮ್ಮ ಸರ್ಕಾರ ಇಡೀ ರಾಜ್ಯದ ಜನತೆಯ ಧಾರ್ಮಿಕ ಭಾವನೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶಕ್ತಿಯ ಜೊತೆ, ಶ್ರೀ ಕ್ಷೇತ್ರದ ಜೊತೆ ಸರ್ಕಾರ ಮತ್ತೆ ನಮ್ಮ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಸರ್ಕಾರ ನಿರೂಪಿಸಿದೆ.
ಸರ್, ಕಾಂಗ್ರೆಸ್ ಅವರು ಎಲ್ಲರೂ ಕೇಸರಿ ಶಾಲೆಗಳನ್ನ ಹಾಕೊಂಡು ಹೊರಟಿರೋದು ಏನ್ ಸರ್ ವಿಶೇಷ ಇದು?
ಕಾಂಗ್ರೆಸ್ನವರು ಕೇಸರಿ ಸಾಲನ್ನು ಹಾಕಿರ್ತಕ್ಕಂಥದ್ದು ವಿಶೇಷತೆ ಏನಿಲ್ಲ. ಕಾಂಗ್ರೆಸ್ನವ್ರು ಮೊದಲಿಂದನೂ ಕೇಸರಿ ಸಾಲ ಹಾಕ್ತಾ ಇದ್ದೀವಿ. ನಮ್ಮ ಪಕ್ಷದ ಏನು ಒಂದು ಶಾಲಿದೆ, ಅದರಲ್ಲೇ ಕೇಸರಿ ಇದೆ. ಕೇಸರಿ ಶಾಂತಿಯ ಸಂಕೇತ. ಕೇಸರಿ ಯಾವುದೇ ಒಬ್ಬರದ ಒಂದು ಸೇರಿದಂತ ಕೇವಲ ಅವ್ರಿಗೆ ಮೀಸಲಾಗಿರ್ತದಲ್ಲ, ಈ ದೇಶದ ಪ್ರತಿಯೊಬ್ಬರಿಗೂ ಮೀಸಲಾಗಿರ್ತಕ್ಕಂಥದ್ದು. ನಾವೆಲ್ಲ ನಮ್ಮ ಪಕ್ಷ, ನಾನು, ನನ್ನ ಮುಖಂಡರು, ಈ ಕ್ಷೇತ್ರದ ಜನ ಹಿಂದೂ ಧರ್ಮದ ಪರವಾಗಿ, ಹಿಂದೂ ಧರ್ಮದ ಭಾವನೆಗಳ ಪರವಾಗಿ, ಹಿಂದೂ ಧರ್ಮದ ದೇವತೆಗಳಿಗೆ ಬಹಳ ಭಕ್ತಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಿರೂಪಿಸಿದ್ದಾರೆ.
ಸರ್, ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಸರ್, ನಿಮ್ಮದೇ ಸರ್ಕಾರ ಇತ್ತು ರಾಜ್ಯದಲ್ಲಿ.